ಶಿವನೇ ಈ ಸಾಂಗ್ ಸಾಂಗಿಂಗ್ ಆಲ್ಮೋಸ್ಟ್ ಎಲ್ಲರೂ ಈ ಸಾಂಗ್ ನಾಂಗ್ ಈಗ ನಮ್ಮ ಮೇಡಮ್ ನೋಡಿದ್ರು ಎಲ್ಲರೂ ನೋಡಿದ್ರು ಎಲ್ಲ ಸಾಂಗ್ ನೋಡಿದರೆಲ್ಲ ಹೇಳ್ತಾರೆ ಸೊ ಅದ್ಭುತ ಅದ್ಭುತ ಮೇಕಿಂಗ್ ಅದ್ಭುತ ಮೇಕಿಂಗ್ ಅಂದ್ಬಿಟ್ಟು ಅದು ಫುಲ್ ಸಾಂಗ್ ಬಿಟ್ಟಿಲ್ಲ ನಾನು ಕೆಲವು ಇದನ್ನ ಮಾಡಿದೀವಿ ಅಂಡ್ ಮೋಹನ್ ಮಾಸ್ಟ್ರು ಮೋಹನ್ ಮಾಸು ತುಂಬ ಚೆನ್ನಾಗೆ ಅದ್ಭುತವಾಗಿ ಕಂಪೋಸ್ ಮಾಡಿದ್ರು ಚೆನ್ನಾಗೆ ಕೊರಿಯೋಗ್ರಫಿ ಮಾಡಿ ಆಲ್ಮೋಸ್ಟ್ ಐ ಥಿಂಕ್ ಈ ಸಾಂಗ್ ನೋಡಿದಾಗ ಒರಿಜಿನಲ್ ನೀವು ಸಾಂಗ್ ನೋಡಿದಾಗ ಇದೇನು ಈಗ ನೋಡಿದ್ರೆ ಜಸ್ಟ್ ಸ್ಮಾಲ್ ಇದಷ್ಟೇ ಒರಿಜಿನಲ್ ಸಾಂಗ್ ನೋಡಿದಾಗ ಇಂಡಿಯಾ ಸಿನಿಮಾ ಇಂಡಸ್ಟ್ರೀಲಿ ಈ ಥರದ ಒಂದು ಸಾಂಗ್ ಯಾರು ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ ಅನ್ನೋ ರೀತಿ ಇದೆ ಸಾಂಗ್ ಇದು ಅದೊಂದು ಹೆಮ್ಮೆಯಿಂದ ಹೇಳ್ಕೊಂತೀನಿ ನಾನು ಬೇಸಿಕಲ್ ಯಾಕಂದ್ರೆ ನಮ್ಮಲ್ಲಿ ಸಾಂಗ್ ನೋಡಿದವರು ಸಾಂಗ್ ಕೇಳ್ದವ್ರಲ್ಲಿ ಹೇಳ್ತಾ ಇದ್ರು ಅಯ್ಯೋ ಇದು ಆ ಲ್ಯಾಂಗ್ವೇಜ್ಗೆ ಆಗ್ಬೇಕಾಯ್ತು ಈ ಲ್ಯಾಂಗ್ವೇಜ್ಗೆ ಆಯಿತು ನಮ್ಗೆ ಆಡದಲ್ಲ ಅದಕ್ಕಿಂತ ದೊಡ್ಡ ಇದಿದೆ ಅಂತ ಹೇಳ್ತಿದೆ ಎಲ್ಲರಿಗೂ ನಾನು ಹಂಗೆ ತುಂಬಾ ಅದ್ಭುತವಾಗಿ ಮಾಡಿಯಾರೆ ಥ್ಯಾಂಕ್ ಯು ಮಾಸ್ಟರ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಅಂಡ್ ಫೋಟೋಗ್ರಫಿ ಅಂದ್ರೆ ಏನ್ ಕೇಳಂಗಿಲ್ಲ ಡೇವಿಡ್ ಫೋಟೋಗ್ರಾಫಿ ಓಕೆ ಇವನೊಂಥರ ನನಗೆ ಒಂದು ಮೂರು ಜನ ಹೀರೋಗಳು ಸ್ಕ್ರೀನ್ ಮೇಲೆ ಇರೋ ನಮ್ ಧ್ರುವ ಆದ್ರೆ ಇವನೊಬ್ಬ ಇರೋ ನಮ್ಗೆ ಆ ಡೈರೆಕ್ಟ್ರು ಮೋಹನ್ ಬಿಕರಿ ಅವರು ಅಂಡ್ ದೆನ್ ಇಲ್ಲಿ ನಮ್ಮ ಹೀರೋ ಅಲ್ಕುತಿಯಾರೆ ಸೊ ಅವರು ಇವರು ನನ್ಗೆ ಮೂರು ಜನ ಹೀರೋಗಳು ನಾವೇನಲ್ಲ ನಾನು ಆ್ಯಕ್ಚುಲಿ ಇವ್ರೇನೇನು ಗೈಡೆನ್ಸ್ ಕೊಡ್ತೀರ ಅದ್ರ ಪ್ರಕಾರ ಮಾಡಿದ್ದೀನಿ ನಾನು ಬಟ್ ಮಾಡಿಕೊಟ್ಟಿದ್ದಾರೆ ಹಗಲು ರಾತ್ರಿ ನನ್ನನ್ನು ತಿದ್ದಿ ಅವ್ರನ್ನ ನಾನು ತಿದ್ದಿ ಈ ಥರ ಎಲ್ಲ ಮಾಡಿದ್ದೀವಿ ಆ್ಯಂಡ್ ಸಖತ್ ಫೋಟೋಗ್ರಫಿ ಮಾಡಿದಾನೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೈನ್ಟೀನ್ ಸೆವೆಂಟೀಸ್ ಸೆವೆಂಟಿ ಫೈವ್ ತೋರಿಸೋದಂದ್ರೆ ಸ್ವಲ್ಪ ರಿಸ್ಕೇ ಆದ್ರಲ್ಲಿ ಅದರಲ್ಲಿ ನೈಟ್ ಆ್ಯಂಡ್ ಡೇ ಹಗಲೂರು ರಾತ್ರಿ ನನಗಿಂತ ಮುಂಚೆ ಬಂದು ನನಗಿಂತ ಮುಂಚೆ ಎಲ್ಲಾನು ಪ್ಲಾನ್ ಮಾಡಿ ರಿಸರ್ಚ್ ಮಾಡಿ ಚೆನ್ನಾಗಿ ಮಾಡಿದಾನೆ ಥ್ಯಾಂಕ್ಸ್ ಮಗನೆ ಗಾಡ್ ಬ್ಲಸ್ ಥ್ಯಾಂಕ್ ಯು ಕಂತ ಥ್ಯಾಂಕ್ ಯು ಬಟ್ ಹಂಗೆ ಅಂದ್ಬಿಟ್ಟು ಲೈಟ್ ಬಂದ್ಬಿಟ್ಟು ಒಂದು ಸರ್ ಹೇಳ್ಬೇಕು ಅಂದ್ರೆ ಒಂದು ಐನೂರು ಲೈಟ್ ಹಾಕವ ಸರ್ ಐನೂರು ಲೈಟು ಹನ್ನೆರಡು ಜನ್ರೇಟ್ರು ಒಂದೊಂದು ಸಾರಿ ಹನ್ನೆರಡು ಜನ್ರೇಟ್ರು ಐನೂರು ಲೈಟು ಓಕೆ ಅಂದ್ರೆ ಲೈಟ್ ಇಲ್ದೇನೋ ಮಾಡ್ತಾನೆ ಇದು ಮಾಡ್ತಾನೆ ಬಟ್ ನಮ್ಮ ಪಿಚರೇ ಲೈಟೇ ಏನಕ್ಕೆ ಅಲ್ಲಿ ಕೂತಾರ ನೋಡಿ ಅದಕ್ಕೆ ಇವ್ರನ್ನ ನಾವೇನಂತ ಹೆಸರಿಟ್ಟಿದ್ದೀವಿ ಮಗ ವಾಲ್ಕೆನೋ ವಿಲಿಯಮ್ಸ್ ಅನ್ಬಿಟ್ಟು ವಾಲ್ಕೆನೋ ವಿಲಿಯಮ್ಸ್ ಅನ್ಬಿಟ್ಟು ಅಂದ್ರೆ ತಡೆಯಕ್ಕಾಗಲ್ಲವನ್ನ ಆ ಥರ ಬಟ್ ಅಮೇಝಿಂಗ್ ಮ್ಯಾನ್ ಅಮೇಸಿಂಗ್ ವರ್ಕರ್ ಸೊ ನನಗೆ ಸಿಕ್ಕಿರೋದು ನನ್ನ ಪುಣ್ಯ ಭಾಗ್ಯ ಅನ್ಕಂತೀನಿ ನಿಜಾಗ್ಲಿ ಥ್ಯಾಂಕ್ ಯು ಅಂಡ್ ಆ ಡೈರೆಕ್ಟರ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಿಮ್ಗೆಲ್ಲ ಲಾಸ್ಟ್ ಅಲ್ಲಿ ಅಂದ್ರೆ ಸಿನಿಮಾ ಡೇಟ್ ಅನೌನ್ಸ್ ಮಾಡಿ ಸಿನಿಮಾ ರಿಲೀಸ್ ಆದಾಗ ನಾನು ಆ ಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ ಬೆಂಗಳೂರು ಸೆವೆಂಟೀಸ್ ಹೆಂಗಿತ್ತು ಅನ್ನೋದೊಂದು ಅದ್ಭುತವಾಗಿ ಸೆಟ್ ಹಾಕಿದ್ದಾರೆ ತುಂಬಾ ಚೆನ್ನಾಗೆ ಅಂದ್ರೆ ಅವರೇ ಕಾರಣ ಅದಕ್ಕೆ ನಾನು ಅವಾಗ್ಲೇ ಹೇಳಿದೆ ಅವರೊಬ್ಬರು ಹೀರೋ ಈ ಸಿನಿಮಾಗೆ ಅಂತ ಇವರೇ ಕಾರಣ ನಿಜವಾಗ್ಲೂ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ತುಂಬ ಅದ್ಭುತವಾಗಿ ಇದು ಮಾಡಿದ್ದಾರೆ ಅದನ್ನು ನಾನೆಲ್ಲೋ ನಾನು ಅದನ್ನು ಕೆಲವು ಗ್ರಾಫಿಕ್ಸ್ ಮಾಡಿದ್ದೀನಿ ಕೆಲವು ಇದನ್ನು ಮಾಡಿದ್ದೀನಿ ಬಟ್ ಬೆಂಗ್ಳೂರು ತೋರಿಸಬೇಕಲ್ಲ ಅದಕ್ಕೆ ಅವ್ರ ಶ್ರಮ ತುಂಬ ದೊಡ್ಡದಿದೆ ಅವರೊಬ್ರು ಹೀರೋ ಈ ಸಿನಿಮಾಗೆ ಥ್ಯಾಂಕ್ ಯು ಮೋಹನ್ ಬಾಸ್ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಆ್ಯಂಡ್ ಇನ್ನೇನು ನಮ್ಮ ಯಜಮಾನ ಬಗ್ಗೆ ಏನು ಹೇಳೋಂಗೇ ಇಲ್ಲ ಇದನ್ನು ಮ್ಯೂಸಿಕ್ಕು ಮ್ಯೂಸಿಕ್ ಮ್ಯೂಸಿಕ್ ಅಂದರೆ ಅರ್ಜುನು ಓಕೆ ನನಗೆ ಯಾವಾಗಲೂ ಅಷ್ಟೇ ಪ್ರತಿ ವಿಷಯದಲ್ಲಿ ಪ್ರತಿ ಒಂದು ವಿಷಯದಲ್ಲಿ ನನಗೆ ಯಾವಾಗಲೂ ಒಂದು ಸರಿ ಹೇಳಿದೆ ನಿಮಗೆ ಅವ್ನಿಗೆ ಹಾರ್ಟ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಹಾಸ್ಪಿಟಲ್ ಮಲಗಿದ್ದ ಆ ಟೈಮಲ್ಲಿ ಹೌದು ಆ ಟೈಮಲ್ಲೂ ಅಷ್ಟೇ ಅವಾಗ ತಾನೇ ಅನಿಸ್ತೇ ಕೊಟ್ಟು ಈಗ ತಾನೇ ಸ್ವಲ್ಪ ಎಚ್ಚರ ಆಗಿದೆ ಅವ್ನು ಸ್ವಲ್ಪ ಕರೆಕ್ಷನ್ಸ್ ಇತ್ತು ಕರೆಕ್ಷನ್ಸ್ ಮಾಡ್ಬೇಕಾದ್ರೆ ಅವ್ನ್ ಹೇಳಿದೆ ಫೋನ್ ಮಾಡಿ ಗೀತಮ್ಮ ಇದ್ರು ಅವ್ರು ಮಿಸಸ್ಸು ಫೋನ್ ಮಾಡಿದೆ ಮಾ ಆರಾಮಾಗಿದ್ದಾನ ಮಗನೇ ಅಂತ ಆರಾಮಾಗಿದ್ದಾನಣ್ಣ ಈಗ ಅಂದರು ಹೌದು ಹಂಗೆ ಕೊಡಕಂತ ಫೋನು ಕೊಟ್ಟೆ ಇರೋಣ ನೋಡ್ಕೊಟ್ರು ಕೊಟ್ಟ ತಕ್ಷಣನೇ ಸರ್ ಅದೇ ಆ ಬಿಟ್ಟು ಇಲ್ಲಿ ಬಂದಿದೆ ಸರ್ ಇದು ಬಾಂಬೆ ಬಂದಿದೆ ಇಲ್ಲಿಂದ ಬಂದಿದೆ ಅದೆಲ್ಲ ರೆಡಿ ಮಾಡಿ ಕಳಿಸ್ತಾ ಇದೀನಿ ಸರ್ ಒಂದು ಅರ್ಧ ಗಂಟೆ ಟೈಮ್ ಕೊಡಿ ಸರ್ ಅಂತ ಬೆಡ್ ಮೇಲೆ ಮಲಗಿದ್ದು ಅದಕ್ಕೆ ನಾನು ಕಂಟಿಷ್ಟ ಯಾಕಂದ್ರೆ ಹಗಲೂ ರಾತ್ರಿ ಯಾವಾಗಲೂ ಫೋನ್ ಎತ್ತಾನೆ ಯಾವಾಗಲೂ ಕೆಲಸ ಮಾಡಿಕೊಡ್ತಾನೆ ನನಗೆ ಬೇರೆಯವ್ರಿಗೆಲ್ಲ ಕಳ್ಳ ಸೊ ನನಗೆ ಅದ್ಭುತವಾದ ಸಾಂಗ್ ಕೊಟ್ಟಿದ್ದಾನೆ ಇದು ಜಸ್ಟ್ ಸಾಂಪಲ್ ಶಿವ ಶಿವ ಬಂದು ಜಸ್ಟ್ ರಿಯಲಿ ಹೇಳ್ಬೇಕಂದ್ರೆ ಸಾಂಪಲ್ ಇದು ಇನ್ನು ಬರೋ ಸಾಂಗ್ಸ್ಗಳೆಲ್ಲ ತುಂಬ ಯೂನಿಕ್ ಯೂನಿಕ್ ಸಾಂಗ್ಸ್ಗಳೆಲ್ಲ ಒಂದೊಂದಾಗಿ ನಿಮ್ಗಳಿಗೆಲ್ಲ ಕೇಳಿಸ್ತೀನಿ ಥ್ಯಾಂಕ್ ಯು ಮಗನೇ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಲವ್ ಯು ಥ್ಯಾಂಕ್ ಯು ಮಗನೇ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಅಂಡ್ ಅದು ಅದು ಕಂಪ್ನಿ ಬಗ್ಗೆ ಏನು ಹೇಳೋಂಗಿಲ್ಲ ಆನಂದಾಡಿಯೋ ಕಂಪ್ನಿ ಬಗ್ಗೆ ಹೇಳಂಗಿಲ್ಲ ಅವರೇ ಮಾತಾಡ್ಕೋತಾರೆ ಓಕೆ ಶಮಣ ಯಾಕಂದ್ರೆ ಅಷ್ಟು ದೊಡ್ಡನೂ ಅಲ್ಲ ಆನಂದಾಡಿಯೋ ಕಂಪ್ನಿ ಬಗ್ಗೆ ಮಾತಾಡಿಸೋ ದೊಡ್ಡನೂ ಅಲ್ಲ ಯಾಕಂದ್ರೆ ನಮ್ಮ ಸಾಂಗ್ಗಳನ್ನ ತಗೊಂಡೋಗಿ ಅವರು ಮಾರ್ಕೆಟ್ ಮಾಡಿ ನಮ್ಮ ಸಾಂಗ್ಗಳನ್ನ ತಗೊಂಡೋಗಿ ಅವರು ರೀಚ್ ಮಾಡಿ ಜನಕ್ಕೆ ಎಂಜಾಯ್ ಮಾಡಿ ಖುಷಿ ಪಡಿಸ್ತಾರಲ್ಲ ಅದಕ್ಕೆ ಗ್ರೇಟು ಥ್ಯಾಂಕ್ ಯು ಶಮಣ ಥ್ಯಾಂಕ್ ಯು ಸೊ ಮಚ್ ನಾನು ಅಷ್ಟು ಇದಿಲ್ಲ ನೀವು ಮಾತಾಡಿ ದಯವಿಟ್ಟು ಪ್ಲೀಸ್